ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಕಲಿಕಾ ಬಲವರ್ಧನೆ ಪುಸ್ತಕದ ಕಲಿಕಾ ಫಲಗಳ ಉತ್ತರಗಳನ್ನು ನೋಡೋಣ. ಈಗ ನೋಡಿ, ಚಟುವಟಿಕೆ ಚಿತ್ರದತ್ತ ನನ್ನ ಚಿತ್ತ. ಈ ಚಿತ್ರದತ್ತ ನನ್ನ ಚಿತ್ತ ಕೆಳಗಿನ ಚಿತ್ರಗಳನ್ನು ಗಮನಿಸುತ್ತಾ ಆಲೋಚಿಸಿ ಚಿತ್ರದ ಬಗ್ಗೆ ನಿಮ್ಮ ಗ್ರಹಿಕೆಯನ್ನು ಲಿಖಿತ ರೂಪದಲ್ಲಿ ವ್ಯಕ್ತಪಡಿಸಿ ಎಂದಿದ್ದಾರೆ. ಇಲ್ಲಿ ನೋಡಿ, ಈ ಚಿತ್ರದಲ್ಲಿ ಒಬ್ಬ ಹುಡುಗ ಮೊಬೈಲಿನಲ್ಲಿ, ಮೊಬೈಲ್ ಅನ್ನು ಅಂತ ಬರೆದಿದ್ದಾರೆ, ಮೊಬೈಲ್ನಲ್ಲಿ ಗೇಮ್ ಆಡುತ್ತಿದ್ದಾನೆ, ಅಂದರೆ ಆಟ ಆಡ್ತಾ ಇದ್ದಾನೆ. ಇನ್ನೊಂದು ಹುಡುಗಿ ಕೂಡ ಕಂಪ್ಯೂಟರ್ನಲ್ಲಿ ಆಟ ಆಡ್ತಾ ಇದ್ದಾಳೆ. ಈ ಆಟ ಆಡೋದ್ರಿಂದ ಸುಮ್ಮನೆ ವೃಥಾ ಸಮಯ ವ್ಯರ್ಥವಾಗುತ್ತದೆ ಮತ್ತು ಇದರಿಂದ ಹೆಚ್ಚಿನ ಜ್ಞಾನ ಸಿಗುವುದಿಲ್ಲ, ಕೇವಲ ಮನೋರಂಜನೆ ಸಿಗುತ್ತದೆ ಮತ್ತು ಸಮಯ ಹಾಳಾಗುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ಇದನ್ನು ಬಿಟ್ಟು ಈ ಎಲೆಕ್ಟ್ರಿಕ್ ಸಾಧನಗಳಲ್ಲಿ ಜ್ಞಾನವನ್ನು ಅರಸುವ ಕೆಲಸ ಮಾಡಬೇಕು. ಎಲೆಕ್ಟ್ರಿಕ್ ಅಲ್ಲ, ಇದು ಎಲೆಕ್ಟ್ರಾನಿಕ್. ಈ ಮೊಬೈಲ್ನಲ್ಲಿ ಕೂಡ ನೀವು ಜ್ಞಾನವನ್ನು ಅರಸುವ ಕೆಲಸ ಮಾಡಬಹುದು. ಅಲ್ಲಿ ಅದರಿಂದ ಕೂಡ ನೀವು ಪಾಠಗಳನ್ನು ತಿಳಿದುಕೊಳ್ಬೋದು. ಇನ್ನೊಂದು ಎರಡನೇ ಚಿತ್ರ ನೋಡಿ. ಈ ಚಿತ್ರದಲ್ಲಿ ಬಾಲಕ ಬಾಲಕಿಯರು ದೇವಸ್ಥಾನದ ಮೂರು ದೇವಸ್ಥಾನದ ಮುಂದೆ ಇರುವ ಕಸವನ್ನೆಲ್ಲ ತೆಗೆದು ಹಾಕುತ್ತಿದ್ದಾರೆ. ಇವರು ಬಹಳ ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ ಮತ್ತು ಸ್ವಚ್ಛತೆಯಿಂದ ಆರೋಗ್ಯ ವೃದ್ಧಿಸುತ್ತದೆ. ಜನಗಳ ಆರೋಗ್ಯವನ್ನು ಕಾಪಾಡಲು, ಊರನ್ನು ಸ್ವಚ್ಛವಾಗಿಡಲು ಇಂಥ ಕೆಲಸಗಳು ಆಗುತ್ತಿರಬೇಕು. ಶ್ರಮದಾನ ಮಾಡಿ ಸ್ವಚ್ಛತೆಯನ್ನು ಕಾಪಾಡಿದರೆ ದೇವರು ಕೂಡ ಮೆಚ್ಚುತ್ತಾನೆ. ಇದು ಒಂದನೇ ಪೇಜ್ನಲ್ಲಿರುವಂಥದ್ದು. ಇನ್ನು ಎರಡನೇದ್ದು ನೋಡಿ, ಚಟುವಟಿಕೆ ಘಟನಾವಳಿ. ಚಟುವಟಿಕೆ ಎರಡು, ಕೆಳಗಿನ ಚಿತ್ರಕಥೆಯನ್ನು ಸೂಕ್ಷ್ಮವಾಗಿ ಗಮನಿಸಿ ಘಟನೆಯ ಕುರಿತು ಪೋಷಕರೊಂದಿಗೆ ಮತ್ತು ಶಿಕ್ಷಕರೊಂದಿಗೆ ಮತ್ತು ಸಹಪಾಠಿಗಳೊಂದಿಗೆ ಚರ್ಚಿಸಿ ಘಟನೆಯ ಬಗ್ಗೆ ಬರೆಯಿರಿ. ಈ ಚಿತ್ರದಲ್ಲಿ ಭಿಕ್ಷುಕ ಅಲ್ಲಿನ ತಟ್ಟೆಗಳಲ್ಲಿ ಉಳಿದ ಊಟವನ್ನು ಎತ್ತಿ ತಿನ್ನುತ್ತಿದ್ದಾನೆ. ಇದು ಬಹಳ ನೋವಿನ ಸಂಗತಿಯಾಗಿದೆ. ಬಹಳಷ್ಟು ಆಹಾರ ವ್ಯರ್ಥವಾಗಿದೆ. ಈ ರೀತಿ ಆಹಾರವನ್ನು ವ್ಯರ್ಥ ಮಾಡುವುದರಿಂದ ಹಣ, ಸಮಯ ಹಾಗೂ ಆಹಾರದ ಪೋಲಾಗುತ್ತದೆ. ಇದನ್ನು ತಪ್ಪಿಸಲು ಕ್ರಮ ಕೈಗೊಳ್ಳಬೇಕು. ಚಟುವಟಿಕೆ ಮೂರು, ಚಿತ್ರಕ್ಕೆ ಸನ್ನಿವೇಶ. ನೀಡಿರುವ ಚಿತ್ರವನ್ನು ಗಮನಿಸಿ. ಚಿತ್ರದಲ್ಲಿನ ಸನ್ನಿವೇಶವನ್ನು ಅರ್ಥ ಮಾಡಿಕೊಳ್ಳಿ. ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಸ್ಪಂದಿಸಿ ಅಂತಂದಿದ್ದಾರೆ. ಚಿತ್ರ ನೋಡಿ ಕೆಳಗಿನ ಪ್ರಶ್ನೆಗಳಿಗೆ ಬರೆಯೋದು. ಚಿತ್ರ ಕುರಿತಂತೆ ಗೆಳೆಯರೊಂದಿಗೆ ಚರ್ಚಿಸಿ ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಎರಡು ಚಿತ್ರಗಳಲ್ಲಿ ನೋಡಿ, ಒಂದು ಚಿತ್ರದಲ್ಲಿ ಕಾಡು ಹಸಿರುಮಯವಾಗಿದೆ, ಇನ್ನೊಂದು ಚಿತ್ರದಲ್ಲಿ ಕಾಡಿನಲ್ಲಿ ಮಳೆಯಿಲ್ಲದೆ ಎಲೆಗಳೆಲ್ಲ ಉದುರಿ ಬೆಂಗಾಡಾಗಿದೆ, ಬೆಂಗ ಅಂತಾಗಿದೆ, ಅದು ಬೆಂಗಾಡಾಗಿದೆ. ಹಸಿರು ಕಾಡಿನಲ್ಲಿ ಎಲ್ಲ ಪ್ರಾಣಿ ಪಕ್ಷಿ ಸಸ್ಯಗಳಿಗೆ ಸಂತೋಷಮಯವಾದ ಸನ್ನಿವೇಶ ಕಾಣುತ್ತಿದ್ದರೆ, ಒಣಗಿದ ಕಾಡಿನಲ್ಲಿ ಯಾವ ಪ್ರಾಣಿ ಪಕ್ಷಿಗೂ ಆಹಾರ ಸಿಗುವುದಿಲ್ಲ ಮತ್ತು ಸಸ್ಯಗಳು ಬಿಕೋ ಎನ್ನುತ್ತಿವೆ. ಹಸಿರು ಕಾಡೇ ಕಣ್ಣಿಗೆ ತೃಪ್ತಿಯನ್ನು ನೀಡುತ್ತದೆ. ಈ ಚಿತ್ರದಲ್ಲಿನ ಸೂಚನಾ ಫಲಕ ನೋಡಿ, ನೀರು ಅಮೂಲ್ಯ, ಅದನ್ನು ಪೋಲು ಮಾಡಬಾರದು ಅಂತ ಹೇಳಿದ್ದಾರೆ. ಈ ಚಿತ್ರದಲ್ಲಿನ ಸೂಚನಾ ಫಲಕವು ನೀರು ಎಷ್ಟು ಮಹತ್ವವಾದದ್ದು ಅನ್ನುವುದನ್ನು ತಿಳಿಸ್ತದೆ. ನೀರು ಅತ್ಯಮೂಲ್ಯವಾಗಿದೆ. ಮಳೆ ನೀರೇ ನಮಗೆ ನೀರಿನ ಮೂಲವಾಗಿದೆ. ಈಗ ಇರುವ ನೀರನ್ನು ನಾವು ಪೋಲು ಮಾಡಿದರೆ ಮುಂದಿನ ಪೀಳಿಗೆಗೆ ನೀರಿನ ಅಭಾವ ಎದುರಾಗಬಹುದು. ಬರಗಾಲದ ಸಂದರ್ಭಗಳಲ್ಲಿ ನೀರು ಸಿಗುವುದು ಕಷ್ಟವಾಗುತ್ತಿದೆ. ಮುಂದಿನ ಅಭಾವದ ಪರಿಸ್ಥಿತಿ ತಂದುಕೊಳ್ಳಬಾರದಿದ್ದರೆ ನಾವು ನೀರನ್ನು ಪೋಲು ಮಾಡಬಾರದು. ಇನ್ನು ಚಟುವಟಿಕೆ ನಾಲ್ಕನಲ್ಲಿ ನೋಡಿ, ನಿನ್ನ ನೀ ಕಂಡಂತೆ ಚಿತ್ರವನ್ನು ಗಮನಿಸಿ ಚಿತ್ರ ಕುರಿತಂತೆ ನಿಮಗನಿಸಿದ್ದನ್ನು ಐದು ಆರು ಸಾಲುಗಳಲ್ಲಿ ಬರೆಯಿರಿ ಅಂತ ಅಂದಿದ್ದಾರೆ. ನೋಡಿ, ಎರಡು ಚಿತ್ರಗಳನ್ನು ನೋಡಿ ಏನು ಬರಿಬೋದು?
ಇದು ನಾಲ್ಕನೇ ಪುಟ ನೋಡಿ. ಈ ಬಾಲಕಿಯು ಮನೆಯ ಕೆಲಸವನ್ನು ಮಾಡುತ್ತಿದ್ದಾಳೆ. ಮುಸುರೆಯನ್ನು ತಿಕ್ಕಿ ತೊಳೆದು ಸ್ವಚ್ಛ ಮಾಡಿ ಮನೆಯ ಕೆಲಸ ಮುಗಿಸಿ ಶಿಸ್ತಾಗಿ ಸಮವಸ್ತ್ರವನ್ನು ಧರಿಸಿ ಶಾಲೆಗೆ ಹೊರಟಿದ್ದಾಳೆ. ಈ ಬಾಲಕಿ ಮಾದರಿ ಬಾಲಕಿಯಾಗಿದ್ದಾಳೆ. ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಪಾಠವಾಗಿದೆ. ನೋಡಿ, ಅವಳು ಮನೆಯಲ್ಲಿ ಎಲ್ಲ ಮನೆ ಕೆಲಸವನ್ನು ಕೂಡ ಮಾಡಿ ಶಾಲೆಗೆ ಹೊರಟಿದ್ದಾಳೆ. ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಪಾಠವಾಗಿದೆ. ವಿದ್ಯಾರ್ಥಿಗಳು ಮನೆಯಲ್ಲಿನ ಕೆಲಸಗಳಲ್ಲಿ ಕೈ ಜೋಡಿಸಬೇಕು, ಜೊತೆಗೆ ಓದಿಕೊಳ್ಳಬೇಕು, ವಿದ್ಯಾಭ್ಯಾಸ ಸರಿಯಾಗಿ ಮಾಡಬೇಕು, ಸರಿಯಾದ ಸಮಯಕ್ಕೆ ಶಾಲೆಗೆ ಹೊರಡಬೇಕು ಎಂದು ಈ ಚಿತ್ರದಲ್ಲಿ ತಿಳಿಯುತ್ತಿದೆ. ಈ ಹುಡುಗಿಯ ಮನೆಯ ಕೆಲಸದ ಜವಾಬ್ದಾರಿಯೂ ಇದೆ, ಮನೆಯ ಕಡೆಗೆ ಗಮನವೂ ಇದೆ, ಜೊತೆಗೆ ಶಾಲೆಯ ಕಡೆಗೆ ಗಮನವೂ ಕೂಡ ಇದೆ. ಈ ಹುಡುಗಿ ಮಾದರಿ ಹುಡುಗಿಯಾಗಿದ್ದಾಳೆ ಅಂತ ನಾವು ಹೇಳ್ಬೋದು. ಇನ್ನು ಚಟುವಟಿಕೆ ಐದರಲ್ಲಿ ನೋಡಿ, ಮಾತನ್ನು ಬರೆಯೋಣ. ಚಿತ್ರಕ್ಕೆ ಸರಿಹೊಂದುವಂತೆ ಒಂದು ಹಾಸ್ಯ ಪ್ರಸಂಗವನ್ನು ಅಥವಾ ಹಾಸ್ಯ ಸಂಭಾಷಣೆಯನ್ನು ಬರೆಯೋಣ. ಹೀಗೆ ನೀವು ಒಂದು ಊಹೆಯನ್ನು ಮಾಡ್ಕೋಬೇಕು. ನೋಡಿ, ಅಕ್ಬರ್, ಇವನು ಅಕ್ಬರ್ ಅಂತ ತಿಳ್ಕೊಳ್ಳಿ. ನೋಡು ಬೀರ್ಬಲ್, ಕತ್ತೆಗಳು ಹುಲ್ಲನ್ನು ಮೇಯುತ್ತಿವೆ, ಕತ್ತೆಗಳು ಸಿಹ ತಿನ್ನದ ತಂಬಾಕನ್ನು ನೀನು ತಿನ್ನುವೆ. ನೋಡು, ತಂಬಾಕು ತಿನ್ನುವುದು ಒಂದು ಕೆಟ್ಟ ಅಭ್ಯಾಸ, ಅಂಥದ್ದನ್ನ ನೀನು ತಿಂತೀಯ ಅಂತ ಅಕ್ಬರ್ ತಮಾಷೆಯಾಗಿ ಹೇಳಿದಾಗ ಬೀರ್ಬಲ್ ಹೇಳ್ತಾನೆ, ಪ್ರಭು ಅದು ಹಾಗಲ್ಲ, ಈ ತೋಟದ ಮಾಲೀಕರು ಜಾಣರಾಗಿದ್ದಾರೆ, ಜೊತೆಗೆ ಜಿಪುಣರಾಗಿದ್ದಾರೆ, ತಂಬಾಕು ತಿನ್ನದ ಕತ್ತೆಗಳನ್ನಷ್ಟೇ ಈ ತೋಟದೊಳಗೆ ಬಿಡುತ್ತಾರೆ ಅಂತ ಆತ ಕೂಡ ತಮಾಷೆಯಾಗಿ ಹೇಳ್ತಾನೆ. ಅಂದರೆ ತಂಬಾಕು ತಿನ್ ತಿನ್ನದಂಥ ಕತ್ತೆಗಳನ್ನು ಹುಡುಕಿ ಅವರು ಬಿಡ್ತಾ ಇದ್ದಾರೆ ಅಂತ. ಇನ್ನು ಐದನೇ ಪುಟ ನೋಡಿ, ಈ ಚಿತ್ರ ಸರಣಿಗಳನ್ನು ಗಮನಿಸಿ ಎಲ್ಲ ಚಿತ್ರಗಳನ್ನು ಬಳಸಿ ನಮ್ಮ ಆಲೋಚನೆಯ ಸನ್ನಿವೇಶವನ್ನು ರಚಿಸೋಣ. ಈ ಮೇಲಿನ ಚಿತ್ರದಲ್ಲಿ ಒಂದು ಕೊಪ್ಪರಿಗೆ ಅಥವಾ ಕೊಳದ ರೂಪದಲ್ಲಿ ಒಂದು ನದಿ ನೀರಿನಲ್ಲಿ ಒಂದು ಕೊಡವು ತೇಲಿ ಬರುತ್ತದೆ. ಅದೃಷ್ಟವಾದ ಒಬ್ಬ ವ್ಯಕ್ತಿಗೆ ಕೊಡವು ಕೈಗೆ ಸಿಕ್ಕಿದೆ. ಅವನು ಆ ಕೊಡದಲ್ಲಿ ಕೈ ಹಾಕಿದ್ದಾನೆ. ಕೈ ಹಾಕಿ ಅವನು ಓಡುತ್ತಿರುವ ರೀತಿ ನೋಡಿದರೆ ಅವನಿಗೆ ಆ ಕೊಡದಲ್ಲಿ ನಿಧಿ ಸಿಕ್ಕಿರುವ ಹಾಗಿದೆ. ಅವನ ಅದೃಷ್ಟ ಖುಲಾಯಿಸಿದೆ. ಅವನು ಓದು ಓಡುತ್ತಿದ್ದಾನೆ. ಮನೆ ಮಂದಿಗೆಲ್ಲ ವಿಚಾರ ತಿಳಿಸಿ ಅವನು ಈ ಖುಷಿಯಿಂದ ನನ್ನ ಜೀವನ ಉತ್ತಮಗೊಳ್ಳಬಹುದೆಂದು ಅವನು ಯೋಚಿಸಿದ್ದಾನೆ. ಆದರೆ ಈ ನಿಧಿಯು ಯಾರಿಗೆ ಸೇರಬೇಕು? ಸರ್ಕಾರಕ್ಕೆ ಸೇರಬೇಕು. ಈ ಆಲೋಚನೆಯು ಕೂಡ ಅವನಿಗೆ ಇರಬಹುದು. ಆದ್ದರಿಂದ ಈ ನಿಧಿಯನ್ನು ಅವನು ಸರ್ಕಾರಕ್ಕೆ ಒಪ್ಪಿಸಲು ಓಡಿ ಹೋಗುತ್ತಿರಬಹುದು. ಅವನು ಇದರಿಂದ ತನ್ನ ಜೀವನ ಉತ್ತಮ ಆಗ್ತದೆ ಅಂತ ತಾನೇ ಇಟ್ಕೊಳ್ಳಿಕ್ಕೂ ಮನಸ್ಸು ಮಾಡಿರ್ಬೋದು, ಅಥವಾ ಸರ್ಕಾರಕ್ಕೆ ಸೇರಿಸೋಣ ಅಂತನ್ನೂ ಒಂದು ಒಳ್ಳೆಯ ವಿಚಾರದಿಂದ ಕೂಡ ಆತ ಓಡಿ ಹೋಗ್ತಾ ಇರ್ಬೋದು. ಇಲ್ಲಿ ನೋಡಿ, ಇನ್ನು ಆರನೇ ಪುಟದಲ್ಲಿ ಚಟುವಟಿಕೆ ಆರು, ನಮ್ಮ ಪರಿಹಾರ. ಇವುಗಳಲ್ಲಿ ಯಾವುದಾದ್ರೂ ಒಂದು ಸನ್ನಿವೇಶಕ್ಕೆ ಕಾರಣ ಮತ್ತು ಪರಿಣಾಮಗಳೇನಿರಬಹುದು ನಮ್ಮದೇ ಮಾತಿನಲ್ಲಿ ಬರೆಯೋಣ. ಆಯ್ಕೆ ಮಾಡಿದ ಚಿತ್ರ ಸಂಖ್ಯೆ, ಚಿತ್ರದ ಶೀರ್ಷಿಕೆ ನೋಡಿ. ಆಯ್ಕೆ ಮಾಡಿದ ಚಿತ್ರ ಸಂಖ್ಯೆ ಎರಡು, ಚಿತ್ರದ ಶೀರ್ಷಿಕೆ ಬಾಲ ಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲಗೊಳಿಸಿ. ಎರಡನೇ ಚಿತ್ರವನ್ನು ನಾವು ಆಯ್ಕೆ ಮಾಡಿದ್ವಿ. ಚಿತ್ರದಲ್ಲಿ ಒಬ್ಬ ಬಾಲಕ ಗಾರೆ ಕೆಲಸವನ್ನು ಮಾಡುತ್ತಿದ್ದಾನೆ. ಇಟ್ಟಿಗೆಯನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ಹೋಗುತ್ತಿದ್ದಾನೆ. ಇದು ತಪ್ಪು, ಇದು ಅಪರಾಧ ಕೆಲಸವಾಗಿದೆ. ವಿದ್ಯಾರ್ಥಿಗಳು ಕೂಲಿ ಮಾಡುವ ಹಾಗಿಲ್ಲ. ಅವನ ಬಟ್ಟೆಗಳನ್ನು ನೋಡಿದರೆ ಅವನು ಬಡತನದಿಂದ ಹುಡುಗ, ಬಡವ ಹುಡುಗ ಅಂತ ಗೊತ್ತಾಗ್ತಿದೆ. ಮನೆಯಲ್ಲಿ ಎಷ್ಟೇ ಕಷ್ಟ ಇರಲಿ ಬಾಲಕರು ಕೂಲಿ ಕೆಲಸ ಮಾಡಬಾರ್ದು ಎಂಬ ನಿಯಮ ಇದೆ. ಆದರೂ ಅವನ ಮನೆಯಲ್ಲಿ ಎಷ್ಟು ಕಷ್ಟವೋ ಅಥವಾ ಎಷ್ಟು ಬಡತನವೋ ಕಾಣೆ. ಅವರ ತಂದೆ ತಾಯಿಯಿಂದ ಇರಬಹುದು ಅಥವಾ ತಂದೆ ತಾಯಿ ಇಲ್ಲದಿರಬಹುದು, ಅಥವಾ ಅವನಿಗೆ ಕಾಳಜಿ ವಹಿಸುವವರು ಯಾರೂ ಇಲ್ಲವೋ, ಅಥವಾ ಮನೆಯ ಜವಾಬ್ದಾರಿ ಅವನ ಮೇಲೆ ಇದೆಯೋ, ಇದಕ್ಕೆ ಆತ ಈ ರೀತಿ ಕೆಲಸ ಮಾಡುತ್ತಿದ್ದಾನೆ ಅಂತ ನಾವು ಊಹಿಸ್ಬೋದು. ಇನ್ನು ಚಟುವಟಿಕೆ ಏಳು ನೋಡಿ, ಸೂಚನಾ ಫಲಕ ಅರಿಯೋಣ. ಈ ಚಿತ್ರಗಳನ್ನು ಗಮನಿಸಿ ಅದರ ಬಗ್ಗೆ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಈ ಚಿತ್ರದಲ್ಲಿ ಒಬ್ಬ ಬೈಕ್ ಸವಾರ ರಸ್ತೆಯ ಮೇಲೆ ಹೊರಟಿದ್ದಾನೆ ಮತ್ತು ಸಿಗ್ನಲ್ ನೋಡಿ, ಕೆಂಪು ಸಿಗ್ನಲ್ ನೋಡಿ ತನ್ನ ಬೈಕನ್ನು ನಿಲ್ಲಿಸಿದ್ದಾನೆ. ಯಾವಾಗ ಹಸಿರು ಸಿಗ್ನಲ್ ಬೀಳುತ್ತದೆಯೋ ಎಂದು ಮುಂದಕ್ಕೆ ಹೋಗಬಹುದು. ಯಾವಾಗಲೂ ಸಿಗ್ನಲ್ ದಾಟುವಾಗ ಸಿಗ್ನಲ್ ಅನ್ನು ಗಮನಿಸಿ ಹೋಗಬೇಕು, ಅವಸರಿಸಬಾರದು. ಹಸಿರು ಸಿಗ್ನಲ್ ಬೀಳುವವರೆಗೂ ನಾವು ಕಾದು ಮುಂದಕ್ಕೆ ಹೋಗಬೇಕು. ಹೀಗಾದಲ್ಲಿ ಅವಘಡಗಳು ಅಥವಾ ಅಪಘಾತಗಳು ಸಂಭವಿಸುವುದಿಲ್ಲ. ಮೈಯೆಲ್ಲ ಕಣ್ಣಾಗಿ ಎಚ್ಚರಿಕೆಯಿಂದ ರಸ್ತೆಯಲ್ಲಿ ವಾಹನಗಳನ್ನು ನಾವು ಓಡಿಸಬೇಕು. ಇನ್ನು ಸೂಚನಾ ಫಲಕಗಳ ಸೂಚನೆಯನ್ನು ಪಾಲಿಸದಿದ್ದರೆ ಏನಾಗುತ್ತದೆ ಯೋಚಿಸಿ ಪಟ್ಟಿ ಮಾಡಿ. ನೋಡಿ, ಸೂಚನಾ ಫಲಕಗಳ ಸೂಚನೆಯನ್ನು ಪಾಲಿಸದಿದ್ದರೆ ಅಪಘಾತವಾಗಬಹುದು, ಜೀವಕ್ಕೆ ಹಾನಿ ಆಗ್ಬೋದು, ಮನುಷ್ಯರು ಆಸ್ಪತ್ರೆಗೆ, ವಾಹನಗಳು ಗ್ಯಾರೇಜ್ಗೆ ಹೋಗುತ್ತವೆ. ಜೊತೆಗೆ ಪೊಲೀಸ್ ಕೇಸ್ ಆಗ್ಬೋದು, ಪೊಲೀಸರು ಕೇಸ್ ಮಾಡಿ ಅವರಿಗೆ ದಂಡ ವಿಧಿಸಬಹುದು, ಜೈಲು ಶಿಕ್ಷೆ ಆಗ್ಬೋದು. ಆದ್ದರಿಂದ ಸೂಚನಾ ಫಲಕಗಳ ಸೂಚನೆಯನ್ನು ಪಾಲಿಸಬೇಕು. ನಿಮ್ಮ ಶಾಲೆಯಲ್ಲಿ ನೀಡುವ ಸೂಚನೆಗಳನ್ನು ನೀವು ಹೇಗೆ ಪಾಲಿಸುತ್ತಿರುವಿರಿ ವಿವರಿಸಿರಿ ಎಂದಿದ್ದಾರೆ. ನಾವು ಶಾಲೆಯಲ್ಲಿ ಶಿಕ್ಷಕರು ನೀಡುವ ಸೂಚನೆಗಳನ್ನು ಪಾಲಿಸುತ್ತೇವೆ. ಶಿಕ್ಷಕರು ನಿಶಬ್ದವಾಗಿ ಪಾಠ ಕೇಳಬೇಕೆಂದು ಹೇಳುತ್ತಾರೆ. ಅವರು ನಮ್ಮ ಒಳ್ಳೆಯದಕ್ಕೆ ಹೇಳುತ್ತಾರೆ. ಇದರಿಂದ ನಮ್ಮ ಜ್ಞಾನ ಬೆಳೆಯುತ್ತದೆ. ಶಿಕ್ಷಕರು ತಮಗೆ ಬೇಗ ಮಲಗಲು ಮತ್ತು ಬೇಗ ಏಳಲು, ಎದ್ದು ಅಭ್ಯಾಸ ಮಾಡಲಿಕ್ಕೆ ಹೇಳ್ತಾರೆ ಮತ್ತು ಸ್ವಚ್ಛತೆಯಿಂದ ಇರಲು ಮತ್ತು ಶುಭ್ರವಾದ ಸಮವಸ್ತ್ರಗಳನ್ನು ಧರಿಸಲು ನಮಗೆ ಸೂಚನೆಗಳನ್ನು ಕೊಡ್ತಾರೆ. ನೀವು ನೋಡಿರುವ ಸೂಚನಾ ಫಲಕಗಳಲ್ಲಿ ನಿಮಗೆ ಇಷ್ಟವಾದದ್ದನ್ನು ಪಟ್ಟಿ ಮಾಡಿ ಎಂದಿದ್ದಾರೆ. ರಸ್ತೆಯ ಪಕ್ಕ ಇರುವ ಸೂಚನಾ ಫಲಕ ಒಂದು ಮುಂದೆ ರಸ್ತೆ ರಸ್ತೆಯಲ್ಲಿ ಉಬ್ಬು ತಗ್ಗುಗಳಿವೆ ಎಂಬುದನ್ನು ಸೂಚಿಸುತ್ತದೆ. ಎಲ್ಲ ವಾಹನ ಸವಾರರು ಈ ಸೂಚನಾ ಫಲಕಗಳನ್ನು ನೋಡಿ ಮುಂದೆ ಉಬ್ಬು ತಗ್ಗು ಇರುವುದನ್ನು ನೋಡಿ ತಮ್ಮ ವೇಗವನ್ನು ಕಡಿಮೆ ಮಾಡುತ್ತಾರೆ ಮತ್ತು ನೋಡಿ ಉಬ್ಬುಗಳಲ್ಲಿ ನಿಧಾನವಾಗಿ ಹತ್ತಿ ಇಳಿಸಿ ಹೋಗುತ್ತಾರೆ ಉಬ್ಬುಗಳಲ್ಲಿ. ಈ ಸೂಚನಾ ಫಲಕವು ಬಹಳಷ್ಟು ಪ್ರಾಣಗಳನ್ನು ಉಳಿಸಲು ಕಾರಣವಾಗಿದೆ. ಹಾಗಾಗಿ ಈ ಸೂಚನಾ ಫಲಕ ನನಗೆ ಇಷ್ಟ. ಇನ್ನು ನಿಮ್ಮ ಸಹಪಾಠಿಗಳ ಸಹಾಯದಿಂದ ನೀರನ್ನು ಉಳಿಸಿ ಎನ್ನುವ ಸೂಚನಾ ಫಲಕವನ್ನು ರಚಿಸಿ. ನೋಡಿ, ನೀರು ಅಮೂಲ್ಯ, ಹಿತಮಿತ ಬಳಕೆ ಅಗತ್ಯ ಅಂತ ಈ ರೀತಿ ಒಂದು ಸೂಚನಾ ಫಲಕವನ್ನು ಇಲ್ಲಿ ರಚಿಸಿದ್ದಾರೆ. ಈಗ ನಾವು ಎಲ್ಲ ಒಂದು ಏಳು ಚಟುವಟಿಕೆಗಳ ಉತ್ತರಗಳನ್ನು ನೋಡಿದೆವು. ಇದೇ ರೀತಿ ಮುಂದಿನ ಉತ್ತರಗಳನ್ನು ಕೂಡ ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ವಿಡಿಯೋಗಳನ್ನು ತಪ್ಪದೆ ನೋಡಿ. ಎಲ್ಲರಿಗೂ ವಂದನೆಗಳು.